ತಮಗೆಲ್ಲರಿಗೂ ಪ್ರಣಾಮಗಳು. ಇಂದು ತಿರ್ಯಕ್ ಭೂ ನಮನಾಸನ ಕರ್ ಮಾಡೋಣ. ಈ ಆಸನ ಮಾಡೋದ್ರಿಂದ ಹೊಟ್ಟೆಯ ಸ್ಥೂಲತೆ ಕಡಿಮೆ ಆಗ್ತದೆ, ಬದಿಗಿರುವಂತ ಚರ್ಬಿಯನ್ನ ಕಡಿಮೆ ಮಾಡ್ತದೆ, ಕರುಳುಗಳಿಗೆ ಮಸಾಜ್ ಆಗ್ತದೆ ಮತ್ತು ಶರೀರ ಫ್ಲೆಕ್ಸಿಬಲ್ ಹೆಚ್ಚಾಗ್ತದೆ. ಉಸಿರು ಒಳಗೆ ಒನ್ ಇನ್ಹೇಲ್, ಎಕ್ಸೇಲ್, ಇನ್ಹೇಲ್. ಕಾಲುಗಳ ಅಗಲು ಮಾಡಿನೂ ಮಾಡ್ಬೋದು. ಭೂ ನಮನಾಸನ ಇದರಿಂದ ಕರುಳುಗಳಿಗೆ ಮಸಾಜ್ ಆಗ್ತದೆ, ಹೊಟ್ಟೆಯ ಸ್ಥೂಲತೆ ಕಡಿಮೆ ಆಗ್ತದೆ, ಕೈಗಳಿಗೆ ಬಲ ಬರ್ತದೆ. ಬಹಳ ಸರಳವಾಗಿರುವಂತಹ ಆಸನ. ಇದನ್ನು ಮಾಡೋದ್ರಿಂದ ಹೊಟ್ಟೆಗೆ ಬಹಳ ಉತ್ತಮವಾಗಿರುವಂಥದ್ದು, ಗ್ಯಾಸ್ ಟ್ರಬಲ್ ಕಡಿಮೆ ಮಾಡ್ತದೆ. ಇಷ್ಟು ಒಂದು ಹತ್ತು ಸಲ ಮಾಡ್ತಾ ಹೋಗೋದು. ಪ್ರತಿನಿತ್ಯ ಹತ್ತು ಸಲ ಮಾಡೋದ್ರಿಂದ ಹೆಚ್ಚು ಪರಿಣಾಮ ಆಗ್ತದೆ. ಭೂ ತಿರ್ಯಕ್ ಭೂನಮನಾಸನ. ಪ್ರಣಾಮ.